ನಮಸ್ಕಾರ ಎಲ್ರಿಗೂ, ಮೈ ಕಿಚನ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಮರ್ವಾಯಿ ಅಂದರೆ ಕಪ್ಪೆ ಚಿಪ್ಪಿಂದ ಸುಕ್ಕ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಮರ್ವಾಯಿನ ಲೈಕ್ ಒಂದು ಓವರ್ ನೈಟ್ವರೆಗೂ ನಾನು ಅದನ್ನು ಚೆನ್ನಾಗಿ ಸೋಕ್ ಮಾಡಿದ್ದೆ. ಸೋಕ್ ಮಾಡೋದು ಅದು ಮೆತ್ತಗಾಗುತ್ತೆ ಅಂತ ಸೋಕ್ ಮಾಡಿರೋದಲ್ಲ, ಅದರಲ್ಲಿ ಇರೋ ಎಲ್ಲ ಮರಳು ಅದೆಲ್ಲ ಆಚೆ ಬರುತ್ತೆ, ಲೈಕ್ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ. ಸೊ ಇವಾಗ ಅದನ್ನು ಚೆನ್ನಾಗಿ ತೊಳ್ಕೊಂಡು ನಾನು ಬೇಯಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಅದು ಬೇಯಬೇಕಾದ್ರೆ ಅದು ಬೇಯ್ದಿದ ನಂತರ ಅದೆಲ್ಲ ಓಪನ್ ಆಗುತ್ತೆ, ಬಾಯೆಲ್ಲ ಓಪನ್ ಆಗುತ್ತೆ. ಸೊ ಇದನ್ನು ಓಪನ್ ಹಂಗೆ ಕೂಡ ನೀವು ಮಾಡ್ಕೊಬೋದು, ಬಟ್ ಇದು ಈಸಿಯಾಗಿ ಓಪನ್ ಆಗುತ್ತೆ ನೋಡಿ. ಈಗ ನಾವು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನೆಲ್ಲ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನೊಂದು ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೂ ಒಂದು ಸ್ಪೂನು ಕೊತ್ತಂಬರಿ ಬೀಜ, ಒಂದು ಚಿಟಿಕೆ ಮೆಂತ್ಯ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಮೂರರಿಂದ ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಚಿಟಿಕೆ ಸಾಸಿವೆ. ಇದನ್ನಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಸೊ ನಾನಿಲ್ಲಿ ಅರ್ಧ ಒಲೆಯಷ್ಟು ತೆಂಗಿನಕಾಯಿನ ತುರ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಇದೊಂದು ಟೂ ಟು ತ್ರೀ ಮಿನಿಟ್ಸ್ ಇದನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಸೊ ನಾನು ಫಸ್ಟ್ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಇತ್ಯಾದಿನೆಲ್ಲ ಹುರ್ಕೊಂಡಿದ್ದೆ ನೋಡಿ. ಇದನ್ನು ನಾನು ಇವಾಗ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಪೌಡರ್ ಆಗಬೇಕಂತನೂ ಇಲ್ಲ, ಇದೆಲ್ಲನೂ ಸ್ವಲ್ಪ ಕ್ರಷ್ ಆದರೆ ಸಾಕು. ಇದ್ರ ಜೊತೆ ನಾನು ತೆಂಗಿನಕಾಯಿ ಹಾಕ್ತಾಯಿಲ್ಲ ಹಾಗೂ ನೀರು ಕೂಡ ಹಾಕ್ತಾಯಿಲ್ಲ. ಸೊ ಪೌಡರ್ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ನೀರು ಹಾಕ್ತಾಯಿಲ್ಲ. ಒಂದು ಸಣ್ಣ ಲಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣನ್ನ ಹಾಕ್ಕೊಳ್ತಾ ಇದ್ದೀನಿ. ಸುಕ್ಕ ಹಲವಾರು ಥರ ಮಾಡ್ತಾರೆ, ಲೈಕ್ ಇವನ್ ನೀರು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಕೂಡ ಅದು ಕೂಡ ಮಾಡ್ಬೋದು. ಬಟ್ ಈಗ ನಾವು ಡ್ರೈ ಸುಕ್ಕ ಮಾಡ್ತಿರೋದ್ರಿಂದ ಇಷ್ಟು ಇಂಗ್ರೀಡಿಯೆಂಟ್ಸ್ ಸಾಕು. ಇದು ಮಾಡಿ ನೋಡಿ ಒಂದ್ಸತಿ, ಸಖತ್ತಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾವು ಏನು ರೆಸಿಪಿ ಮಾಡಿದ್ರು ನಾವು ಫಸ್ಟು ತಿಂದು ಅದನ್ನು ನಾನು ನಿಮಗೆ ಫೀಡ್ಬ್ಯಾಕ್ ಕೊಡೋದು. ಸೊ ಚೆನ್ನಾಗಿ ಬಂದಿತ್ತು, ನೀವು ಕೂಡ ಟ್ರೈ. ಈಗ ನಾವು ಈ ರುಬ್ಕೊಂಡಿರೋ ಪೌಡರ್ನ ನಾವು ತೆಂಗಿನಕಾಯಿ ಏನು ಹುರ್ಕೊಂಡಿದ್ವಿ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ನಾವು ಮರ್ವಾಯಿನ ಏನು ನಾವು ಬೇಯಿಸ್ಲಿಕ್ಕೆ ಇಟ್ಟಿದ್ವಲ್ಲ, ಅದು ಸ್ವಲ್ಪ ನಾವು ತಣ್ಣ ಆಗ್ಲಿಕ್ಕೆ ಬಿಟ್ಟಿದ್ವಿ. ಸೊ ಈಗ ನೋಡಿ, ಇದು ಫುಲ್ಲು ತಣ್ಣಗಾಗಿದೆ. ಇದನ್ನು ಬೇಕಾದರೆ ನಾವು ಅದು ಎರಡು ಶೆಲ್ ಇದೆ ಅಲ್ಲ, ಸೊ ಒಂದು ಶೆಲ್ಲಿಂದ ಮಾಂಸ ತೆಗೆದುಬಿಟ್ಟು ಇನ್ನೊಂದು ಶೆಲ್ಲು ಅದನ್ನು ನಾವು ತೆಗಿಬೋದು. ಬಟ್ ಇದು ತುಂಬ ಚಿಕ್ಕದಿರೋದ್ರಿಂದ ನಾವು ಎರಡು ಶೆಲ್ಲು ಹಾಗೆ ಹಾಕ್ಕೊಳ್ತಾ ಇದ್ದೀವಿ. ಒಂದೊಂದು ಮರ್ವಾಯಿ ಅಂತೂ ಇನ್ನೂ ತುಂಬ ದಪ್ಪ ಇರುತ್ತೆ. ಸೊ ಅದರಲ್ಲಿ ಮಾಂಸ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದು ನಿಮಗೆ ಮೇಯ್ನ್ಲಿ ಮಳೆಗಾಲದಲ್ಲಿ ಸಿಗುತ್ತೆ, ಇದು ನದಿಯಲ್ಲಿ ಸಿಗುತ್ತೆ, ಇದು ತುಂಬ ನೇತ್ರಾವತಿ ನದಿಯಲ್ಲೆಲ್ಲ ತುಂಬ ಸಿಗುತ್ತೆ. ಸೊ ಇದು ಮರಳಲ್ಲಿರೋದು. ಸೊ ಮರಳಲ್ಲಿ ನಾವು ಹುಡುಕ್ಬಿಟ್ಟು ಇದನ್ನು ತೊಗೊಂಡು ಮಾರ್ತಾರೆ. ಈಗ ನಾವು ಸುಕ್ಕನ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಗೂ ಸ್ವಲ್ಪ ಬೆಳ್ಳುಳ್ಳಿ ಹಾಗೂ ಕರಿಬೇವು ಮತ್ತು ಸ್ವಲ್ಪ ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾವು ಸ್ಕಿಪ್ ಮಾಡ್ಬೋದು.
ಸೊ ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ನಾವು ಅದು ಏನು ಮರವಾಯಿ ತೊಗೊಂಡಿದ್ವಲ್ಲ, ಇದು ಒಂದು ಕೆ ಜಿ ಮರವಾಯಿ ತೊಗೊಂಡಿರೋದು, ಅದನ್ನು ಸ್ವಲ್ಪ ಹಾಕ್ಕೊಂಡು ನಾವು ನೀರು ಅದೇನು ಬಾಯ್ಲ್ ಮಾಡಿದ್ವಿ ಅದೇ ನೀರನ್ನ ಸ್ವಲ್ಪ ಹಾಕ್ಕೊಂಡು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇದನ್ನು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಹಾಕೋಕೆ ಇಡ್ತಾಯಿದ್ದೀವಿ. ಇದು ಬಾಯ್ಲ್ ಆಗಿದ ನಂತರ ಒಂದು ಸ್ವಲ್ಪ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈಗ ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಬಾಯ್ಲ್ ಆಗ್ಲಿಕ್ಕೆ ಬಿಡಿ. ಸೊ ನಾವು ಅದು ನೀರೆಲ್ಲ ಏನು ಹಾಕಿದ್ವಿ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆದಮೇಲೆ ಆಮೇಲೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ತುಂಬ ಜಾಸ್ತಿನೂ ಹಾಕ್ಲಿಕ್ಕೆ ಹೋಗಬೇಡಿ, ಫಸ್ಟಿಗೆ ಸ್ವಲ್ಪ ಹಾಕೊಳ್ಳಿ. ಆಮೇಲೆ ಮಸಾಲ ಹಾಕಿದ್ಮೇಲೆ ಸೊ ಬೇಸ್ಡ್ ಆನ್ ಮಸಾಲಾನ ಟೇಸ್ಟ್ ಮಾಡಿ ಆವಾಗ ಉಪ್ಪು ಬೇಕಂತ ಅನಿಸಿದ್ರೆ ನೀವು ಆವಾಗ ಉಪ್ಪನ್ನ ಹಾಕ್ಕೊಬೋದು. ಯಾಕಂದರೆ ಇದರಲ್ಲಿ ಆಲ್ರೆಡಿ ಉಪ್ಪೆಲ್ಲ ಇರೋದ್ರಿಂದ ನೀವು ಜಾಸ್ತಿ ಉಪ್ಪು ಹಾಕಿದ್ರೆ ತುಂಬ ಸಾಲ್ಟಿ ಆಗೋಗ್ಬಿಡುತ್ತೆ. ಸೊ ಸ್ವಲ್ಪ ಉಪ್ಪನ್ನ ನೋಡಿಕೊಂಡೇ ಹಾಕ್ಕೊಬೇಕಾಗುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಬಾಯ್ಲ್ ಆಗಿದೆಲ್ಲ. ಈಗ ನಾವು ಅದು ಮಸಾಲ ಏನು ರೆಡಿ ಮಾಡ್ಕೊಂಡಿದ್ವಿ ಆ ಮಸಾಲಾನ ಹಾಕಿಬಿಟ್ಟು ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಬಾಯ್ಲ್ ಆಗ್ಲಿಕ್ಕೆ ಬಿಡ್ತಾಯಿದ್ದೀವಿ. ಸೊ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೀಗೆ ಇದೇ ಥರ ಹೊಸ ಹೊಸ ರೆಸಿಪೀಸ್ನ ನಿಮಗೆ ನೋಡಬೇಕು ಅಂತ ಇದ್ದರೆ ಆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಸೊ ಮೊದಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ನನ್ನ ವೀಡಿಯೋಸ್ನ ಮೊದಲೇ ನೋಡ್ಬೋದು. Thank you. See you in the next video.